ನಮಸ್ಕಾರ ಮಿತ್ರರೇ, ಇಂದಿನ ಕಾಲದಲ್ಲಿ ಜನರು ಬಟ್ಟೆ ಮತ್ತು ತೋರಿಕೆಯಿಂದಲೇ ಒಬ್ಬರ ಸ್ಥಾನಮಾನವನ್ನು ಅಂದಾಜಿಸುತ್ತಾರೆ. ಆದರೆ ನೀವು ಒಮ್ಮೆ ಯೋಚಿಸಿದ್ದೀರಾ, ಸರಳತೆಯೊಳಗಿನ ಶಕ್ತಿಯನ್ನು ಗುರುತಿಸಲು ಎಲ್ಲರಿಗೂ ಸಾಧ್ಯವಿಲ್ಲ. ಇದು ತಂದೆಯೊಂದಿಗೆ ಕಾರು ಖರೀದಿಸಲು ಹೋಗಿದ ಒಬ್ಬ ಯುವಕನ ಕತೆ. ಅಲ್ಲಿ ಸಂಭವಿಸಿದ್ದದ್ದು ಸಂಪೂರ್ಣ ನಗರವನ್ನು ಆಶ್ಚರ್ಯಚಕಿತರನ್ನಾಗಿ ಮಾಡಿತು. ಇದು ಒಂದು ಸಣ್ಣ ಹಳ್ಳಿಯ ಶ್ರೀಮಂತ ಯುವಕ ಆರವ್ನ ಕತೆ. ಅವರು ತನ್ನ ವೃದ್ಧ ತಂದೆ ಶ್ಯಾಮ್ಲಾಲ್ ಅವರೊಂದಿಗೆ ಅತ್ಯಂತ ಸರಳವಾಗಿ ಜೀವನ ನಡೆಸುತ್ತಿದ್ದರು. ಆರವ್ ಅವರು ದೇಶದ ಪ್ರಮುಖ ಯುವ ಉದ್ಯಮಿಗಳಲ್ಲಿ ಒಬ್ಬನಾಗಿದ್ದರು. ತನ್ನ ಸಂಸ್ಕಾರವನ್ನು ಎಂದಿಗೂ ಬಿಟ್ಟಿರಲಿಲ್ಲ. ಕೋಟಿ ಕೋಟಿ ರೂಪಾಯಿಗಳ ಮಾಲೀಕನಾಗಿದ್ದರು. ತಂದೆಯ ಮಾತುಗಳನ್ನು ಕೇಳುತ್ತಿದ್ದರು ಮತ್ತು ಸದಾ ಸರಳ ಬಟ್ಟೆ ಧರಿಸಿ ಸರಳ ಆಹಾರ ಸೇವಿಸುತ್ತಿದ್ದರು. ಒಂದು ದಿನ ಶ್ಯಾಮ್ಲಾಲ್ ಹೇಳಿದರು, ಮಗನೇ, ಈಗ ನಿನ್ನ ವ್ಯವಹಾರ ಚೆನ್ನಾಗಿಯೇ ನಡೆಯುತ್ತಿದೆ, ಏಕೆ ನಮಗಾಗಿ ಒಂದು ಕಾರು ಖರೀದಿಸಬಾರದು? ಆರವ್ ನಗೆನಿಂದ ಹೇಳಿದರು, ಪಾಪ, ಇಂದೇ ಹೋಗೋಣ ನಡೀರಿ. ಮರುದಿನವೇ ಅವರಿಬ್ಬರು ಪ್ರಸಿದ್ಧ ಲಕ್ಸರಿ ಕಾರು ಶೋರೂಮ್ಗೆ ಹೋದರು. ಇಬ್ಬರು ಸರಳವಾದ ಕುರ್ತಾ ಪೈಜಾಮ್ ಧರಿಸಿದ್ದರು. ಶೋರೂಮ್ನಲ್ಲಿ ಹೊಳೆಯುವ ಕಾರುಗಳು, ದೊಡ್ಡ ಡೆಸ್ಕುಗಳು ಮತ್ತೆ ಸೂಟು ಬೂಟು ಧರಿಸಿದ ವಿಕ್ರಯಾಧಿಕಾರಿಗಳು ಇದ್ದರು. ಆರವ್ ಮತ್ತು ಶ್ಯಾಮ್ಲಾಲ್ ಒಳಗೆ ಪ್ರವೇಶಿಸುತ್ತಲೇ ಕೆಲವರು ನಗುತ್ತಿದ್ದಾರೆ. ಒಬ್ಬ ವಿಕ್ರಯಾಧಿಕಾರಿ ಹೇಳಿದ, ಹಳ್ಳಿ ಬಾಬಾ ತನ್ನ ಎತ್ತುಗಾಡಿ ಬಿಟ್ಟು ಕಾರು ನೋಡೋದಕ್ಕೆ ಬಂದಿದ್ದಾರೆ ಅಂತೆ. ಇನ್ನೊಬ್ಬನು ಹೇಳ್ದ ಇನ್ನೊಬ್ಬ ಹೇಳಿದರು, ಇಲ್ನೋಡಿ, ಕಾರುಗಳು ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುವಂತಹದ್ದಿದೆ, ಕಿಟಕಿಯಿಂದ ನೋಡೋಣ ಬನ್ನಿ ಎಂದು ಹೇಳಿ ಅವರಿಗೆ ಒಂಥರ ಹೀನಭಾವದಿಂದ ಮಾತನಾಡಿದರು. ಮೂರನೆಯವರು ಹದ್ದು ಮೀರಿ, ಭಿಕ್ಷುಕರು ಈಗ ಲಕ್ಸರಿ ಇಷ್ಟಪಡ್ತಾರಾ ಎಂದನು. ಆರವ್ ಎಲ್ಲವನ್ನೂ ಕೇಳಿದ. ಆದರೆ ಅವನ ಮುಖದಲ್ಲಿ ಕೋಪ ಬದಲು ಶಾಂತ ನಗು ಇತ್ತು. ಶ್ಯಾಮ್ಲಾಲ್ ಬೇಸರಗೊಂಡು ಹೇಳಿದರು, ಮಗನೇ, ಹೋಗೋಣ, ಇಲ್ಲಿ ಬನ್ನಿ. ಆರವ್ ತಟಸ್ಥವಾಗಿ ಹೇಳಿದರು, ಪಾಪ, ಒಂದು ನಿಮಿಷ ತಾಳ್ಮೆ ವಹಿಸಿ. ಅವರು ತಕ್ಷಣ ತನ್ನ ಮೊಬೈಲ್ನಲ್ಲಿ ಒಂದು ಸಂಖ್ಯೆಗೆ ಕರೆ ಮಾಡಿ, ಹಲೋ ಮಿಸ್ಟರ್ ಖುರಾನ, ನಾನು ಆರವ್ ಶರ್ಮಾ, ನಿಮ್ಮ ನಗರದಲ್ಲಿನ ಕಾರು ಶೋರೂಮ್ನಲ್ಲಿ ಬಂದಿದ್ದೇನೆ. ಆದರೆ ಇಲ್ಲಿನ ಸಿಬ್ಬಂದಿಯ ವರ್ತನೆ ತುಂಬ ಕೆಟ್ಟದ್ದು. ತಕ್ಷಣ ಎಲ್ಲರನ್ನೂ ಕರೆಸಿ ನಿಲ್ಲಿಸಿ, ಮ್ಯಾನೇಜರನನ್ನು ಕರೆಸಿ ಎಂದನು. ಕೆಲವೇ ನಿಮಿಷಗಳಲ್ಲಿ ಶೋರೂಮಲ್ಲಿ ಗದ್ದಲ.
ಮ್ಯಾನೇಜರ್ ಓಡುತ್ತಾ ಬಂದು ಎಲ್ಲ ಸಿಬ್ಬಂದಿಯು ಸಾಲಾಗಿ ನಿಂತರು. ಮನ್ನಿಸಿ ಸರ್, ನಾವು ನಿಮಗೆ ಗುರುತಿಸಲಿಲ್ಲ ಎಂದು ಹೇಳಿದರು. ಆರವ್ ಗಂಭೀರವಾಗಿ ಹೇಳಿದರು, ಇದು ನಿಮ್ಮ ದೊಡ್ಡ ತಪ್ಪು. ಮಾನವನನ್ನು ಬಟ್ಟೆಯಿಂದ ಅಲ್ಲ, ಅವರ ನಡವಳಿಕೆಯಿಂದ ಗುರುತಿಸಬೇಕು. ನಾನು ಆ ಕಂಪನಿಯ ಸಿಇಒ, ನಿಮ್ಮ ಟಿವಿಯಲ್ಲಿ ಜಾಹೀರಾತುಗಳಲ್ಲಿ ಕಾಣುವ ಕಂಪನಿ. ಶೋರೂಮ್ನ ಎಲ್ಲ ಸಿಬ್ಬಂದಿ ನಾಚಿಕೆಯಿಂದ ತಲೆ ಕೆಳಗೆ ಬಿಟ್ಟು ನಿಂತಿದ್ದರು. ಮ್ಯಾನೇಜರ್ ಅಡ್ಡ ಬಿದ್ದಂತೆ, ಸರ್ ಕ್ಷಮಿಸಿ. ಆರವ್ ನಿಟ್ಟುಸಿರು ಬಿಟ್ಟರು ಮತ್ತು ಶಾಂತವಾಗಿ ಹೇಳಿದರು, ಇಂದು ಇಂದಿನ ಯಥಾರ್ಥ ಬಟ್ಟೆ ಅಥವಾ ತೋರಿಕೆಯ ಮೇಲೆ ಇಲ್ಲದೆ ಮಾನವನ ವೈಖರಿಯ ಮೇಲೆ ಮಹತ್ವ ಕೊಡುವ ಅಭ್ಯಾಸ ಮಾಡಬೇಕು. ಆರವ್ ತಮ್ಮ ತಂದೆಯ ಕೈ ಹಿಡಿದು, ಪಾಪ ಬನ್ನಿ ಕಾರು ನೋಡೋಣ ಎಂದರು. ಅವರು ಬಂದು ಬಿಳಿ ಲಕ್ಸರಿ ಕಾರು ಹತ್ತಿದರು. ಮ್ಯಾನೇಜರ್ ಹೇಳಿದರು, ಇದು ನಮ್ಮ ಅತ್ಯಂತ ದುಬಾರಿ ಕಾರು, ಬೆಲೆ ಮೂರು ಕೋಟಿ. ಆರವ್ ನಗುತ್ತಿದ್ದರು. ನನಗೆ ಈ ಕಾರಿನ ಮೂರು ಯೂನಿಟ್ ಬೇಕು, ಒಂದು ನನಗಾಗಿ, ಒಂದು ನನ್ನ ಪಾಪಗಾಗಿ, ಮತ್ತೊಂದು ನಮ್ಮ ಹಳ್ಳಿಯ ಶಾಲೆಯ ಮಕ್ಕಳಿಗಾಗಿ. ಅಲ್ಲಿ ಎಲ್ಲರೂ ಶಾಕ್. ಮೊದಲು ಅಹಂಕಾರದಿಂದ ನಿಂತಿದ್ದ ಸಿಬ್ಬಂದಿಯ ಕಣ್ಣುಗಳಲ್ಲಿ ಈಗ ನಾಚಿಕೆ ಮತ್ತು ಪಶ್ಚಾತ್ತಾಪ ಇತ್ತು. ಶ್ಯಾಮ್ಲಾಲ್ ಅವರ ಕಣ್ಣುಗಳಲ್ಲಿ ನೀರು. ಮಗನೇ, ನೀವು ನನ್ನ ಸಂಸ್ಕಾರವನ್ನು ಜೀವಂತವಾಗಿಟ್ಟೆ ಎಂದರು. ಆರವ್ ಅವರ ಪಾದ ಸ್ಪರ್ಶ ಮಾಡಿ ಹೇಳಿದರು, ಪಾಪ, ನಿಮ್ಮ ಸರಳತೆ ನನ್ನ ಅಸಲಿಯ ಸಂಪತ್ತಾಗಿದೆ. ನಾನು ವ್ಯವಹಾರದ ಜಗತ್ತಿನಲ್ಲಿ ಬಹಳಷ್ಟು ಕಂಡಿದ್ದೇನೆ, ಆದರೆ ನಿಮ್ಮ ಕಾಲುಗಳ ಬಳಿ ಇರುವ ಆತ್ಮ ಸಂತೃಪ್ತಿಯಂತೆ ಎಲ್ಲೂ ಕಾಣಲಿಲ್ಲ. ಈ ಘಟನೆಯ ವಿಡಿಯೋವನ್ನು ಅಲ್ಲಿ ಹಾಜರಿದ್ದ ಒಬ್ಬ ಗ್ರಾಹಕ ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದರು. ಸರಳತೆಯಲ್ಲಿ ಸತ್ಯವಾದ ಗುರುತು ಈ ರೀತಿ ವಿಡಿಯೋವನ್ನು ಮಾಡಿ ಹಾಕಿದರು. ಅದರ ಕೆಲವೇ ಗಂಟೆಗಳಲ್ಲಿ ಅದು ವೈರಲ್ ಆಯಿತು. ಜನರು ಹೇಳ ಆರಂಭಿಸಿದರು, ತೋರಿಕೆಯಾಗಲಿ ಗರ್ವವಾಗಲಿ ಅಗತ್ಯವಿಲ್ಲ, ಕೇವಲ ಸಂಸ್ಕಾರ ಸಾಕು ಗುರುತಿಗಾಗಿ ಎಂದು. ಶೋರೂಮ್ ಮಾಲೀಕರು ಕ್ಷಮೆ ಕೇಳಿ ಎಲ್ಲ ಸಿಬ್ಬಂದಿಗೆ ವಿಶೇಷ ತರಬೇತಿ ನೀಡಿದರು. ಈಗ ಯಾರಾದರೂ ಗ್ರಾಹಕರಿಗೆ ಗೌರವದಿಂದ ವರ್ತಿಸುವುದು ಕಡ್ಡಾಯ ಎಂದು. ಆರವ್ ಮತ್ತು ಶ್ಯಾಮ್ಲಾಲ್ ಹಳ್ಳಿಗೆ ಹಿಂತಿರುಗಿದಾಗ ಹಳ್ಳಿಯ ಮಕ್ಕಳ ಮುಖಗಳಲ್ಲಿ ಹರುಷ, ನೃತ್ಯ ಉತ್ಸವ. ಆರವ್ ಹಳ್ಳಿ ಶಾಲೆಯಲ್ಲಿ ಬೋರ್ಡು ಹಾಕಿಸಿದರು. ಬಟ್ಟೆ ಮತ್ತು ರೂಪವಲ್ಲ, ಮಾನವನ ನಡವಳಿಕೆಯೇ ಅವರ ಯಥಾರ್ಥ ಮೌಲ್ಯ. ಆರವ್ ಶರ್ಮಾ ಎಂದು ಬೋರ್ಡನ್ನು ಹಾಕಿಸಿದರು.
ನೋಡಿ ಮಿತ್ರರೇ, ಈ ಕತೆ ಕೇವಲ ಆರವ್ನ ಕತೆ ಅಲ್ಲ, ಇದು ಪ್ರತಿಯೊಬ್ಬರ ಕತೆ. ಅವರು ಸರಳತೆಯೊಂದಿಗೆ ಬದುಕಿ ತನ್ನ ಸತ್ಕರ್ಮಗಳಿಂದ ಗುರುತಿಸುವವನ ಕತೆ. ಯಾರಾದರೂ ತಕ್ಷಣ ತೀರ್ಪು ನೀಡುವ ಮೊದಲು ಯೋಚಿಸಿ, ಬಹುಶಃ ಅವರು ನಿಮಗಿಂತ ದೊಡ್ಡ ವ್ಯಕ್ತಿಯಾಗಿರಬಹುದು. ಸತ್ಯ ವ್ಯಕ್ತಿತ್ವ ಬಟ್ಟೆಯಿಂದ ಅಲ್ಲ, ಸಂಸ್ಕಾರಗಳಿಂದ ಜಗತ್ತಿಗೆ ಬೆಳಕು ನೀಡುವುದು. ಓಕೆ ಸ್ನೇಹಿತರೆ, ಇದು ಸತ್ಯ ಕತೆ ಅಲ್ಲವೇ? ತಮಗೆಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಆತ್ಮೀಯ ಬಂಧುಗಳೇ. ನಮಸ್ತೆ.